ಸುಬ್ರಹ್ಮಣ್ಯ ನರಸಿಂಹ ಮಠ ಸಂಪುಟ ಮಠದ ಪರಮ ಪೂಜ್ಯ ಶ್ರೀ ಶ್ರೀ ವಿದ್ಯಾ ಪ್ರಸನ್ನ ತೀರ್ಥ ಸ್ವಾಮೀಜಿಯವರ ಪಾದಕಮಲಗಳಿಗೆ ಪ್ರಣಾಮಗಳನ್ನು ಅರ್ಪಿಸಿ ಈ ಸಮಾರಂಭದ ಯಶಸ್ಸಿಗೆ ಕಾರಣೀಭೂತರಾಗಿರ್ತಕ್ಕಂತಹ ಇಡೀ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಸಂಖ್ಯೆಯನ್ನು ಸೇರಿಸಿರುವ ಒಬ್ಬ ಸಾಧನಾಶೀಲ ಅಧ್ಯಕ್ಷ ಆಗಿರ್ತಕ್ಕಂಥ ಮಿತ್ರ ದಿನೇಶ್ ಮೆದು ಅವರೇ, ಈ ಸಮಾರಂಭದಲ್ಲಿ ಪ್ರಾಸ್ತಾವಿಕ ಭಾಷಣಗಳನ್ನು ಆಡಿರ್ತಕ್ಕಂಥ ಮಿತ್ರ ಕೇಶವ್ ಗೌಡ ಅವರೇ, ಪ್ರಧಾನ ಭಾಷಣವನ್ನು ಮುಂದಿಡಲಿ ಇಡಲಿ ಬಂದಿರತಕ್ಕಂತಹ ಒಬ್ಬ ಪ್ರಖ್ಯಾತ ವಾಗ್ಮಿಯಾಗಿ, ಸಾಮಾಜಿಕ ಕಾರ್ಯಕರ್ತೆಯಾಗಿ, ನ್ಯಾಯವಾದಿಗಳೂ ಆಗಿರುವ ಸಹೋದರಿ ಸಹನಾ ಕುಂದರ್ ಅವರೇ, ಕಳೆದ ಎರಡು ವರ್ಷಗಳ ಅವಧಿಯಲ್ಲಿ ಸುಳ್ಯ ವಿಧಾನಸಭಾ ಕ್ಷೇತ್ರದಲ್ಲಿ ಅಭಿವೃದ್ಧಿಯ ಮಹಾಪೂರವನ್ನು ತಂದಿರುವಂತಹ ಕ್ರಿಯಾಶೀಲ ಚಟುವಟಿಕೆಯ ಶಾಸಕಿ ಸಹೋದರಿ ಭಾಗೀರಥಿ ಮುರುಳ್ಯ ಅವರೇ, ಹಿರಿಯರಾಗಿರ್ ಹಿರಿಯರಾಗಿರ್ತಕ್ಕಂತಹ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದ ಸದಸ್ಯರಾಗಿರ್ತಕ್ಕಂತಹ ಮಿತ್ರ ಡಾಕ್ಟರ್ ಬಿ ರಘು ಅವರೇ, ಚಂದ್ರಶೇಖರ್ ಕರ್ಕೇರ್ ಅವರೇ, ಮಿತ್ರ ಮಹೇಶ್ ಸವಣೂರ್ ಅವರೇ, ಹಿರಿಯರಾಗಿರ್ತಕ್ಕಂಥ ಯಶೋಧರ ಬಲ್ಲಾಲ್ ಅವರೇ, ಶುಭಕರ ಹೆಗಡೆ ಅವರೇ, ಸುಂದರ ಗೌಡ ಅವರೇ, ಮಿತ್ರ ಗಣೇಶ ಕೈಕುರೆ ಅವರೇ, ಸೇರಿರ್ತಕ್ಕಂಥ ಎಲ್ಲ ಧರ್ಮ ರಕ್ಷಕ ಬಂಧುಗಳೇ, ಮಾಧ್ಯಮದ ಮಿತ್ರರು, ಕಳೆದ ಒಂದು ತಿಂಗಳಿಂದ ನಮ್ಮ ಜಿಲ್ಲೆಯಲ್ಲಿ ಎಲ್ಲ ತಾಲೂಕುಗಳಲ್ಲಿ ಜಾಗೃತಿ ಸಮಾವೇಶಗಳು ನಡೆದಿದ್ದಾವೆ. ಆದರೆ ಇವತ್ತು Kadaba ತಾಲೂಕಿನಲ್ಲಿ ನಡೆದಿರ್ತಕ್ಕಂಥ ಸಮೇಶ ಸಮಾವೇಶ ಅಭೂತಪೂರ್ವವಾಗಿರ್ತಕ್ಕಂಥ ಸಮಾವೇಶ ಅಂತ ಹೇಳಿ ದಿನೇಶ್ ಗಣೇಶ್ ಕೈಕುರ ಮತ್ತು ಸೇರಿರ್ತಕ್ಕಂಥ ಎಲ್ರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಯಾಕೆ? ವರುಣದೇವನೇ ಇವತ್ತು ಸಂತುಷ್ಟನಾಗಿದ್ದಾನೆ. ಧರ್ಮಸ್ಥಳದ ಕಳಂಕ ನಿವಾರಣೆ ಆಗ್ತಾ ಇದೆ, ಮತ್ತೆ ಮಂಜುನಾಥ ಅಣ್ಣಪ್ಪ ಮತ್ತು ಖಾವಂದರು ಪ್ರಕಾಶಿಸ್ತಾ ಇದ್ದಾರೆ. ಹಾಗಾಗಿ ಸಂತೋಷ ಭರಿತವಾಗಿ ವರುಣದೇವ ಹೇಳಿದ್ರು, ನಾವು ಈ ಧರ್ಮ ರಕ್ಷಣೆಗೆ ಕಟಿಬದ್ಧರಾಗಿದ್ದೇವೆ ಅಂತ ನೀವು ಕೂತು ತೇರಿಸಿದ್ದೀರಿ. ನಿಮಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇದು ಧರ್ಮ ರಕ್ಷಣೆ. ಯಾವ ಮಳೆ, ಯಾವ ಬೆಂಕಿ, ಯಾವ ಗಾಳಿಗೂ ಭಯ ಪಡುವುದಿಲ್ಲ. ನಮ್ಮ ಧರ್ಮದ ರಕ್ಷಣೆಗೋಸ್ಕರ ನಾವು ಎದೆಯೊಡ್ತೇವೆ ಅಂತ Kadabada ತಾಲೂಕಿನ ಜನತೆ ನೀವು ತೋರಿಸಿದ್ದೀರಿ. ನಿಮಗೆ ಅಭಿನಂದನೆ ಮತ್ತು ಅಭಿವಂದನೆಗಳನ್ನು ಸಲ್ಲಿಸ್ತೇನೆ. ಒಂದ್ಸಾರಿ ನಾನು ಕೂತು ಯೋಚನೆ ಮಾಡ್ತಾ ಇದ್ದೆ, ನಿತ್ಯ ನಾವು ದೇವರನ್ನ ಪೂಜೆ ಮಾಡ್ತೀವಿ, ನಿತ್ಯ ನಾವು ದೇವರನ್ನ ಆರಾಧನೆ ಮಾಡ್ತೀವಿ, ನಿತ್ಯ ಬೆಳಗಾತ ನಾವು ದೇವರಿಗೆ ಹೋಗಿ ನಮಸ್ಕಾರಗಳನ್ನು ಮಾಡ್ತೀವಿ. ಆದರೆ ಈ ಧರ್ಮಸ್ಥಳದ ವಿಷಯ ಹದಿಮೂರು ವರ್ಷದಿಂದ ನಿರಂತರವಾಗಿದೆ. ಯಾರು ಧರ್ಮಸ್ಥಳದ ಹೆಸರನ್ನು ಅಪಪ್ರಚಾರ ಮಾಡಿದ್ರು, ಯಾರು ಧರ್ಮಸ್ಥಳದ ಹೆಸರಿಗೆ ಕಳಂಕವನ್ನು ತರುವುದಕ್ಕೆ ಪ್ರಯತ್ನಗಳನ್ನು ಮಾಡಿದ್ರು, ಯಾರು ನಿರಂತರವಾಗಿ ಧರ್ಮಸ್ಥಳವನ್ನು ಬುಲ್ಡೋಸರ್ ಹೊಕ್ಕಿಸಬೇಕು ಅಂತ ಹೇಳಿದ್ರು, ಯಾರು ಅಲ್ಲಿ ಅಣ್ಣಪ್ಪ ಇಲ್ಲ ಅಂತ ಹೇಳಿದ್ರು, ಅವ್ರಿಗೆ ಏನಾಗಿಲ್ಲ.
ನಾವು ನಿತ್ಯ ಪೂಜೆ ಮಾಡುವವರು ಅಧಿಕಾರ ಕಳ್ಕೊಂಡಿದ್ದೇವೆ ಹೇಳಿದ್ರೆ ಯಾವುದು ಸತ್ಯ? ಆದರೆ ಮೊನ್ನೆಯಿಂದ ಗೊತ್ತಾಗಿದೆ, ಧರ್ಮಸ್ಥಳದಲ್ಲಿ ಮಂಜುನಾಥ ಮತ್ತು ಅನ್ನಪ್ಪ ಇದ್ದಾನೆ, ಕಳಂಕ ತಂದವ ಜೈಲಿನ ಒಳಗೆ ಹೋಗ್ತಾ ಇದ್ದಾನೆ, ಮಂಜುನಾಥ ಮತ್ತು ಅನ್ನಪ್ಪ ಎದ್ದು ನಿಲ್ತಾ ಇದ್ದಾನೆ. ಇದು ಸತ್ಯ ಮತ್ತು ಧರ್ಮ ಅನ್ನುವಂಥದ್ದು ಇವತ್ತು ಗೊತ್ತಾಗಿದೆ. ಹಾಗಾಗಿ ಧರ್ಮ ಮತ್ತು ಅನ್ಯಾಯದ ವಿರುದ್ಧ ಹೋರಾಟದಲ್ಲಿ ಧರ್ಮದ ಜಯ ಕೊನೆಗೆ. ಮೊನ್ನೆ ಒಬ್ಬರು ಸಾಧುಗಳ ಹತ್ರ ನಾನೊಂದು ಪ್ರಶ್ನೆ ಕೇಳಿದೆ. ಆ ಪ್ರಶ್ನೆ ಏನು ಅಂತ ಕೇಳಿದ್ರೆ, ಈ ರಾಮರಾವಣರ ಯುದ್ಧ ಆಯ್ತಲ್ಲ, ಈ ರಾಮರಾವಣರ ಯುದ್ಧ ರಾಮದೇವರು ಅಂತ ಕರಿತೀವಿ. ರಾಮದೇವರಾದ್ರೆ ರಾವಣ ಯಾಕೆ ಬಂದ? ಯಾಕಂದ್ರೆ ರಾವಣನ ಸೃಷ್ಟಿಯೇ ಮಾಡಬಾರ್ದಿತ್ತಲ್ಲ. ಆಗ ಬಹಳ ಸುಂದರವಾಗಿ ಆ ಸಾಧುಗಳು ಹೇಳಿದ್ರು, ಯಾವಾಗ ಈ ಜಗತ್ತಿನಲ್ಲಿ ರಾವಣ ಸೃಷ್ಟಿ ಆಗದಿದ್ರೆ ರಾಮನ ಚಾರಿತ್ರ್ಯ ಗೊತ್ತಾಗ್ತಿರ್ಲಿಲ್ಲ, ರಾಮನ ಸತ್ಯವಂತಿಕೆ ಗೊತ್ತಾಗ್ತಿರ್ಲಿಲ್ಲ, ರಾಮರಾಜ್ಯದ ಆಡಳಿತ ಗೊತ್ತಾಗ್ತಿರ್ಲಿಲ್ಲ. ರಾವಣ ಇದ್ದದ್ರಿಂದ ರಾಮನ ಸತ್ಯ ಗೊತ್ತಾಗಿದೆ. ಹಾಗಾಗಿ ಕಳಂಕಿತರು ಇರೋದ್ರಿಂದ ಕಾವಂದರ ಸತ್ಯ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ ಅನ್ನುವಂತಹ ಜಾಗೃತಿ ಸಭೆ ಇದು. ಆ ಜಾಗೃತಿ ಸಭೆ ಇದು. ಹಾಗಾಗಿ ಇವತ್ತು ನಾವು ಧರ್ಮಸ್ಥಳಕ್ಕೆ ನ್ಯಾಯ ಕೊಡಿ ಅಂತ ಕಣ್ಣೀರಾಕ್ಲಿಕ್ಕೆ ಬಂದು ಸೇರಿದ್ದಲ್ಲ, ಧರ್ಮಸ್ಥಳದ ಮಂಜುನಾಥನನ್ನ ರಕ್ಷಣೆ ಮಾಡಿ ಅಂತ ಕಣ್ಣೀರು ಹಾಕ್ಲಿಕ್ಕೆ ಸೇರಿದ್ದಲ್ಲ. ಅನ್ನಪ್ಪನಿಗೆ ಹೋರಾಟ ಮಾಡ್ತೇವೆ ನಾವು. ಯಾರ್ರೀ ಹೋರಾಟ ಮಾಡ್ಲಿಕ್ಕೆ? ನಾವು ಬಂದಿರುವುದು ಏನು ಅಂತ ಹೇಳಿದ್ರೆ, ಸುಳ್ಳು ವಿಜೃಂಭಿಸಿದೆ, ಆ ಸುಳ್ಳು ಮೆಟ್ಟಿ ಸತ್ಯವನ್ನ ಹೇಳ್ತೀವಿ ಅಂತ ಹೇಳುವ ಸತ್ಯಾನುಗ್ರಹದ ಸಭೆ ಇದು. ಸತ್ಯವನ್ನ ಹೇಳುವಂತಹ ಸಭೆ, ಧರ್ಮದ ಆ ಅನ್ನಪ್ಪನಲ್ಲಿ ನಾವು ಪ್ರಾರ್ಥನೆ ಮಾಡುವ ಸಭೆ ಇದು. ಯಾವ ಪ್ರಾರ್ಥನೆ? ಯಾವ ದುಷ್ಟ ಮನಸ್ಸುಗಳಿದ್ದಾವ, ಯಾವ ದುಷ್ಟ ಸಂಕಲ್ಪಗಳನ್ನು ಹೊತ್ತಿರ್ತಕ್ಕಂಥ ಕಳಂಕವನ್ನು ತರ್ತಕ್ಕಂಥ ಪ್ರಾಣಿಗಳಿದ್ದಾವ, ಅವರೆಲ್ಲರಿಗೂ ಒಳ್ಳೆಯ ಬುದ್ಧಿಯನ್ನು ಕೊಡು ಮಂಜುನಾಥ, ಅವರೆಲ್ಲರಿಗೂ ಸತ್ಯವನ್ನು ಹೇಳಿಸುವಂತ ಮಾತನ್ನು ಕೊಡು ಅಂತ ಹೇಳಲಿಕ್ಕೆ ಬಂದಿರತಕ್ಕಂಥ ಸಭೆ. ಕಳೆದ ಬಾರಿ ಒಂದು ವಾರದ ಹಿಂದೆ ನಾವು ಕಟೀಲಲ್ಲಿ ಒಂದು ಸಭೆ ಮಾಡಿದ್ವಿ. ಆ ಸಭೆಯಲ್ಲಿ ಭಾಷಣವನ್ನು ಮಾಡ್ತಾ ಆಸ್ರಾನ್ರು ಒಂದು ಉಲ್ಲೇಖವನ್ನು ಮಾಡಿದ್ರು. ಆ ಉಲ್ಲೇಖ ಏನಿತ್ತು ಕೇಳಿದ್ರೆ, ಆ ಸಭೆಯಲ್ಲಿ ಅವ್ರು ಹೇಳಿರುವಂಥ ಅಂಶ ಮತ್ತು ನಾನು ಕಂಡಿರುವಂಥ ಅಂಶ, ನಾನು ಬಹಳ ವರ್ಷದಿಂದ ಕಟೀಲಲ್ಲಿ ಬೆಳೆದವ. ನಮ್ಮ ದೇವಸ್ಥಾನದ ಪಕ್ಕದಲ್ಲಿ ಒಬ್ಬರು ಮುಸಲ್ಮಾನ ಬಂದು ಹೂವಿನ ವ್ಯಾಪಾರವನ್ನು ಮಾಡ್ತಾರೆ. ನಲವತ್ತೈದು ವರ್ಷಗಳಿಂದ ಹೂವಿನ ವ್ಯಾಪಾರವನ್ನು ಮಾಡ್ತಾರೆ. ವರ್ಷಕ್ಕೊಂದು ಆಟವನ್ನು ಕಟೀಲಿನ ದೇವಿ ಮಹಾತ್ಮ ಆಟವನ್ನು ಆಡಿಸ್ತಾರೆ. ಇನ್ನೊಬ್ಬರು ತಾಯಿ, ಕ್ರಿಶ್ಚಿಯನ್ ತಾಯಿ, ನಾವು ಅಲ್ಲಿ ಆಡು ಭಾಷೆಯಲ್ಲಿ ಬಾಯಮ್ಮ ಅಂತ ಕರಿತೇವೆ, ಆಡು ಭಾಷೆಯಲ್ಲಿ ಪ್ರೀತಿಯಿಂದ ಕರೆಯತಕ್ಕಂಥ ಭಾಷೆ. ಆ ತಾಯಿ ಬೆಳಗಾತ ನಮ್ಮ ಬಾಳೆ ನಾರಿನಲ್ಲಿ ಮಾಡಿದ ಮಲ್ಲಿಗೆಯ ಹೂವನ್ನು ತಂದು ಅರ್ಪಣೆ ಮಾಡ್ತಾರೆ. ಆ ಹೂವೇ ದೇವಿಗೆ ಹೋಗಬೇಕು ಹೇಳಿದ್ರೆ, ಮುಸಲ್ಮಾನ ಬಂದು ಹೂವಿನ ವ್ಯಾಪಾರ ಮಾಡ್ತಾರೆ, ಕ್ರೈಸ್ತ ತಾಯಿ ಹೂವಿನ ಮಲ್ಲಿಗೆ ತಾಯಿಗೆ ಹಾಕ್ತಾಳೆ. ಒಬ್ಬ ಬಜಿಪೆಯ ಮುಸಲ್ಮಾನ, ಅವರಿಗೆ ಹೆಸರೇ ಗರ್ನಾಲ್ ಸಾಹೇಬರು, ದಿವಸ ಜಾತ್ರೆಗೆ ಉತ್ಸವಕ್ಕೆ ಗರ್ನಾಲ್ ಹೊಡೆಯೋರು ಅವರು. ಹೇಳಿದ್ರೆ ಒಂದು ದೇವಸ್ಥಾನದಿಂದ ಇಸ್ಲಾಂ ಸಮಾಜದ ಕಟ್ಟಕೊನೆಯ ವ್ಯಕ್ತಿಯೂ ಬದುಕ್ತಾನೆ, ಕ್ರೈಸ್ತ ಸಮಾಜದ ಬಡತನದಲ್ಲಿರ್ತಕ್ಕಂಥ ತಾಯಿಯೂ ಬದುಕ್ತಾಳೆ, ಒಬ್ಬ ಸಾಹೇಬರು ಬದುಕ್ತಾರೆ. ಇಡೀ ಸಮಾಜವನ್ನ ಬದುಕಿಸುವಂತಹ ದೇವಸ್ಥಾನಗಳು ನಮ್ಮ ದೇವಸ್ಥಾನಗಳು, ಹಿಂದೂ ಧರ್ಮದ ದೇವಸ್ಥಾನಗಳು. ಯಾರನ್ನ ಅನ್ಯಮತೀಯರು ಅಂತ ನಾವು ಹೊರಗಿಟ್ಟಿಲ್ಲ. ಹೇಳಿದ್ರೆ ಸಮಾಜವನ್ನು ಬದುಕಿಸ್ತಕ್ಕಂಥ ಶ್ರೇಷ್ಠವಾಗಿರ್ತಕ್ಕಂಥ ಸಂಕಲ್ಪ ನಮ್ಮ ದೇವಸ್ಥಾನಗಳಲ್ಲಿದೆ. ಇದು ಹಿಂದೂ ಧರ್ಮ. ಅದಕ್ಕೆ ಹಿಂದೂ ಧರ್ಮ ಹೇಳಿದೆ ವಸುದೈವ ಕುಟುಂಬಕಂ, ಜಗತ್ತೇ ನನ್ನ ಕುಟುಂಬ, ಸರ್ವೇ ಜನಾಹ ಸುಖಿನೋ ಭವಂತು ಅಂತ ಹೇಳಿರುವಂತ ಜಗತ್ತಿನ ಏಕೈಕ ಧರ್ಮ ಇದ್ರೆ ಅದು ಹಿಂದೂ ಧರ್ಮ. ಸರ್ವೇ ಜನಾಹ ಸುಖಿನೋ ಭವಂತು ಅಂತ ಹೇಳಿದೆ. ಅಂತ ಶ್ರೇಷ್ಠವಾಗಿರ್ತಕ್ಕಂಥ ಧರ್ಮ ಹಿಂದೂ ಧರ್ಮ. ಅದು ಭಾರತದ ಆತ್ಮ, ಭಾರತದ ಆತ್ಮ. ಬಂಧುಗಳೇ, ಇವತ್ತು ನಮ್ಮ ಸಮಾಜದ ಮೇಲೆ ಆಕ್ರಮಣ ಮಾಡತಕ್ಕಂಥ ಕೆಲಸ ಕಾರ್ಯಗಳು ನಡೀತಾ ಇದ್ದಾವೆ. ಕೇವಲ ಇವತ್ತಲ್ಲ, ನೆನಪು ಮಾಡಿ, ಎರಡು ಸಾವಿರದ ಏಳರಲ್ಲಿ ಎರಡು ಸಾವಿರದ ಏಳರಲ್ಲಿ ನಾವೆಲ್ಲ ನಂಬತಕ್ಕಂಥ ಸರ್ವಶ್ರೇಷ್ಠವಾಗಿರ್ತಕ್ಕಂತಹ ಧಾರ್ಮಿಕ ಕ್ಷೇತ್ರ, ಸಹಸ್ರಾರು ಜನ, ಲಕ್ಷಾಂತರ ಜನ ನಲವತ್ತೆರಡು ದಿನಗಳ ಕಾಲ ವೃತವಾಸವನ್ನು ಹಿಡಿದು ಹೋಗಿರ್ತಕ್ಕಂಥ ಅಯ್ಯಪ್ಪನ ಕ್ಷೇತ್ರ ಶಬರಿಮಲೆ. ಆ ಶಬರಿಮಲೆಗೆ ಎರಡು ಸಾವಿರದ ಏಳರಲ್ಲಿ ಒಂದು ಜಯಮಾಲಾ ಪ್ರಕರಣ ಪ್ರಾರಂಭ ಆಯಿತು. ಅದನ್ನು ಹೆಚ್ಚು ಉಲ್ಲೇಖ ಮಾಡ್ಲಿಕ್ಕೆ ಹೋಗುವುದಿಲ್ಲ, ಯಾಕೆಂದ್ರೆ ನಮ್ಮ ರಾಜ್ಯದ ಸಂಬಂಧಗಳಿದ್ದಾವೆ. ಆ ಜಯಮಾಲಾ ಪ್ರಕರಣದಿಂದ ಪ್ರಾರಂಭ ಆಯಿತು. ಶಬರಿಮಲೆಗೆ ಮಹಿಳೆಯರು ಯಾಕೆ ಹೋಗಬಾರದು ಪ್ರಶ್ನೆ ಮಾಡಿದವರು ಯಾರು ಗೊತ್ತಾ? ಮಹಿಳೆಯರನ್ನು ಹೊಕ್ಕಿಸ್ಬೇಕು, ಮಹಿಳೆಯರನ್ನು ಹೊಕ್ಕಿಸ್ಬೇಕು, ಹೋರಾಟಗಳು ಪ್ರಾರಂಭ ಆಯಿತು. ಹೋರಾಟ ಮಾಡಿದ್ದಲ್ಲಿ ಚಿಂತಕರ ಚಾವಡಿಯಲ್ಲಿ ವಿಚಾರವಾದಿಗಳು ಅಂತ ಹೇಳಿರ್ತಕ್ಕಂಥ ಕಮ್ಯುನಿಸ್ಟ್ರಿಂದ ಪ್ರಾರಂಭ ಆಯಿತು. ಅದಕ್ಕೆ ಸುಪ್ರೀಂ ಕೋರ್ಟ್ನೊಳಗೆ ಹೋದ್ರು. ಸುಪ್ರೀಂ ಕೋರ್ಟಿಗೆ ಹೋದ್ ಯಾರು ಹೇಳಿದ್ರೆ ಒಬ್ಬ ಮುಸಲ್ಮಾನ ಬಂದು ಹೋರಾಟ ನಿಶ್ಚಯ ಮಾಡಿದ ಕಮ್ಯುನಿಸ್ಟು, ಕೋರ್ಟ್ಗೆ ಹೋದ ಒಬ್ಬ ಮುಸಲ್ಮಾನ, ನ್ಯಾಯಾಲಯದಲ್ಲಿ ಹೋರಾಟ ಮಾಡಿದ ಒಬ್ಬ ಕ್ರಿಶ್ಚಿಯನ್ ಬಂದು, ಇವ್ರದ್ದು ಬೇಡಿಕೆ ಏನು? ಶಬರಿಮಲೆಗೆ ಮಹಿಳೆಯರು ಯಾಕೆ ಹೋಗಬಾರದು? ಸ್ವಾಮಿ, ನಮ್ಮ ದೇವಸ್ಥಾನಗಳಿಗೆ ಒಂದು ಕಟ್ಟುಪಾಡುಗಳಿದ್ದಾವೆ, ಒಂದು ಸಂವಿಧಾನಗಳಿದ್ದಾವೆ. ಅದು ನಮ್ಮ ನಂಬಿಕೆಯ ಸಂವಿಧಾನಗಳು, ಋಷಿ ಮುನಿಗಳು ತಪಸ್ಸಿನಿಂದ ಆಧಾರಿತವಾಗಿ ರಚನೆ ಮಾಡಿರ್ತಕ್ಕಂಥ ಪೂಜಾ ಪದ್ಧತಿಗಳು, ಆ ಶಾಸ್ತ್ರೋಕ್ತವಾಗಿ ದೇವಸ್ಥಾನದ ಪದ್ಧತಿಗಳು ನಡಿಬೇಕು. ಅಂತಹ ಶಬರಿಮಲೆಗೆ ಮಹಿಳೆಯರು ಹೋಗಬೇಕೋ ಹೋಗಬೇಡೋ ಚರ್ಚೆ ಮಾಡಿದವರು ಯಾರು? ಅನ್ಯಮತಿಯರು. ಪ್ರಾರಂಭ ಆಯಿತು ಹೋರಾಟ. ಅಲ್ಲಿಂದ ಪ್ರಾರಂಭ ಆದಲ್ಲಿ ಹಿಂದೂಗಳು ಗೆದ್ರು, ಅದು ಬೇರೆ. ಆನಂತರ ತಿರುಪತಿಯ ಏಳು ಬೆಟ್ಟಗಳನ್ನು ಕ್ರೈಸ್ತೀಕರಣ ಮಾಡತಕ್ಕಂಥ ಪ್ರಯತ್ನಗಳಾಯಿತು. ಅಲ್ಲಿರ್ತಕ್ಕಂಥ ಲಡ್ಡುನ ಪ್ರಕರಣಗಳು ಪ್ರಾರಂಭ ಆಯಿತು. ಆನಂತರ ಶನಿಸಿಂಗಾಪುರ ಪ್ರಾರಂಭ ಆಯಿತು. ಬಂಧುಗಳೇ, ಆನಂತರ ಈ ದೇಶದ ಖ್ಯಾತವಾಗಿರ್ತಕ್ಕಂಥ ಪೀಠಗಳ ಮೇಲೆ ಆಕ್ರಮಣ ಆಯಿತು. ಕಂಚಿ ಕಾಮಕೋಟಿ ಪೀಠಗಳ ಮೇಲೆ ಆಕ್ರಮಣ ಆಯಿತು. ಆನಂತರ ಜಗ್ಗಿ ಸ್ವಾಮಿಗಳ ಪೀಠಕ್ಕೆ ಆಕ್ರಮಣ ಆಯಿತು. ಆನಂತರ ರವಿಶಂಕರ ಗುರೂಜಿಯವರ ಮೇಲೆ ಪೀ ಪ್ರಾರಂಭ ಆಯಿತು. ಆನಂತರ ರಾಘವೇಶ್ವರ ಸ್ವಾಮಿಗಳ ಮೇಲೆ ಆಯಿತು. ಬಂಧುಗಳೇ, ಚಿತ್ರದುರ್ಗದ ಒಮ್ಮೆ ಒಂದು ಸ್ವಾಮಿಯನ್ನ ಬಂಧನದಲ್ಲಿಡುವಂಥ ಪ್ರಕರಣಗಳಾಯಿತು. ಹಿಂದೂ ಮಠಗಳ ಮೇಲೆ ಆಕ್ರಮಣ ಪ್ರಾರಂಭ ಆಯಿತು. ಇವತ್ತು ಆ ವಿಚಾರವಾದಿಗಳು ನಿಶ್ಚಯ ಮಾಡಿದ್ದಾರೆ. ನಾನು ಮೊದಲ ಬಾರಿಗೆ ಒಂದು ಮಾತನ್ನು ಹೇಳ್ತೇನೆ.
ಇತ್ತೀಚೆಗೆ ಮಂಗಳೂರಿನಲ್ಲಿ ಒಂದು ವಿಚಾರವಾದಿಗಳ ಚಿಂತನಾ ಶಿಬಿರ ಪ್ರಾರಂಭ ಆಯಿತು. ಚಿಂತನಾ ಸಭೆ, ಒಂದು ದಿನದ ಸಂವಾದ. ಆ ಸಂವಾದಕ್ಕೆ ಒಬ್ಬ ನಿವೃತ್ತ ಅಧಿಕಾರಿ ಬಂದಿದ್ರು, ಅವರಿಗೆ ಎಂ ಪಿ. ಅವರೊಂದು ಮಾತು ಹೇಳ್ತಾರೆ, ದಕ್ಷಿಣ ಕನ್ನಡ ಜಿಲ್ಲೆ ಹಿಂದೂಗಳ ಕೋ ಇದು ಕೋಮುವಾದದ ಪ್ರಚೋದನ ಮಾಡುವ ಪ್ರಯೋಗಶಾಲೆ. ಈ ಶಾಲೆಯನ್ನು ಒಡೆಯದಿದ್ರೆ, ಈ ಧರ್ಮಶಾಲೆಯನ್ನು ಒಡೆಯದಿದ್ರೆ, ಈ ಧರ್ಮದ ಚಿಂತನೆಯನ್ನು ಒಡೆದು ಆಳದಿದ್ರೆ ಈ ಜಿಲ್ಲೆಯಲ್ಲಿ ಯಾವ ಪಾರ್ಟಿಯೂ ಯಾವ ಸಮಾಜವೂ ಬದುಕೋದಿಲ್ಲ. ಅದಕ್ಕೋಸ್ಕರ ಇದನ್ನು ಹೊಡಿಬೇಕು. ಹೊಡಿಬೇಕು ಅಂತ ಆದ್ರೆ ಏನು ಮಾಡಬೇಕು ಹೇಳಿದ್ರೆ ಹಿಂದೂಗಳಿಂದಲೇ ಹೊಡೆಯಬೇಕು. ಹಾಗಾಗಿ ಅದರ ಪ್ರಯತ್ನವೇ ಧರ್ಮಸ್ಥಳ. ಧರ್ಮಸ್ಥಳ. ಹಾಗಾಗಿ ಹಿಂದೂ ಸಮಾಜವನ್ನು ಹೊಡಿಬೇಕು, ಹಿಂದೂ ಸಮಾಜದ ಜಾತಿ ಜಾತಿಗಳ ಮೇಲೆ ವಿಂಗಡಣೆ ಅಂತ ತರಬೇಕು, ಅದರ ಮೇಲೆ ಒಂದು ಆಕ್ರಮಣದ ಪ್ರಯೋಗಗಳು ಪ್ರಾರಂಭ ಆಗಬೇಕು. ಹಾಗಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ನಂಬಿಕೆಯ ಕ್ಷೇತ್ರ, ಧಾರ್ಮಿಕ ಚಿಂತನೆಯ ಕ್ಷೇತ್ರ, ಅಭೂತಪೂರ್ವವಾಗಿರ್ತಕ್ಕಂಥ ಬ್ರಹ್ಮಕಲಶಗಳು ನಾಗಮಂಡಲಗಳು ಆಗತಕ್ಕಂಥ ಕ್ಷೇತ್ರ, ಭೂತಾರಾಧನೆಗೆ ಶ್ರೇಷ್ಠವಾಗಿರ್ತಕ್ಕಂಥ ಜಿಲ್ಲೆ ಈ ತುಳುನಾಡು. ಇದನ್ನು ಹೊಡೆಯುವಂಥ ಪ್ರಯತ್ನ ಕಮ್ಯುನಿಸ್ಟ್ ಚಿಂತನೆಯಿಂದ ಪ್ರಾರಂಭ ಆಗಿದೆ. ಅದರ ಪ್ರಯೋಗವೇ ಧರ್ಮಸ್ಥಳ. ಹಾಗಾಗಿ ಹೇಳಿದೆ, ಯಾವ ಪ್ರಸಿದ್ಧವಾಗಿರ್ತಕ್ಕಂಥ ಕ್ಷೇತ್ರಗಳಿದಾವ ಆ ಕ್ಷೇತ್ರಗಳಿಗೆ ಆಕ್ರಮಣ ಮಾಡಬೇಕು ಅಂತ ಪ್ರಾರಂಭ ಆಗಿರ್ತಕ್ಕಂಥ ಅಯ್ಯಪ್ಪನ ಕ್ಷೇತ್ರದಿಂದ ಇವತ್ತು ಶಬ ಧರ್ಮಸ್ಥಳಕ್ಕೆ ಬಂದಿದೆ. ಬಂಧುಗಳೇ, ಯೋಚನೆ ಮಾಡಿ, ಈ ರಾಜ್ಯದಲ್ಲಿ ಮೂರು ದೇವಸ್ಥಾನಗಳು ಪ್ರಮುಖವಾಗಿರ್ತಕ್ಕಂಥ ದೇವಸ್ಥಾನಗಳು, ಅತಿ ಹೆಚ್ಚು ಆದಾಯ ಇರತಕ್ಕಂಥ ದೇವಸ್ಥಾನ. ಒಂದು ಮಲೆ ಮಹದೇಶ್ವರ ಬೆಟ್ಟ, ಎರಡನೇದು ಸುಬ್ರಹ್ಮಣ್ಯ ದೇವಸ್ಥಾನ, ಮೂರನೇದು ಧರ್ಮಸ್ಥಳ ದೇವಸ್ಥಾನ. ಇವತ್ತು ಈ ಯಾರು ಹೋರಾಟಗಾರರಿದ್ದಾರೆ ಅವರ ಚಿಂತನೆಗಳೇನು ಅಂತ ಬಹಳ ಸುಲಭವಾಗಿ ನಾನು ವಿವರಿಸ್ತೇನೆ. ಅವರ ಚಿಂತನೆಗಳಿರ್ತಕ್ಕಂಥದ್ದು ಒಂದು, ಹಿಂದೂ ನಂಬಿಕೆಗೆ ಹೊಡಿಬೇಕು. ಎರಡನೇದು, ಧರ್ಮಸ್ಥಳದಲ್ಲಿ ಆಗತಕ್ಕಂಥ ಬಹಳ ಸುಂದರವಾಗಿರ್ತಕ್ಕಂಥ ವ್ಯವಸ್ಥೆಯನ್ನು ಹೊಡಿಬೇಕು. ಮೂರನೇದು, ಆ ದೇವಸ್ಥಾನವನ್ನ ಸರ್ಕಾರೀಕರಣ ಮಾಡಬೇಕು. ನಾಲ್ಕನೇದು, ವೀರೇಂದ್ರ ಹೆಗ್ಗಡೆಯವರನ್ನ ಅಧಿಕಾರದಿಂದ ಇಳಿಸಬೇಕು. ಐದನೇದು, ಅಲ್ಲಿ ಬರ್ತಕ್ಕಂಥ ಹಣವನ್ನ ಹೆಸ ಸರ್ಕಾರದ ಹೆಸರಿನಲ್ಲಿ ಲೂಟಿ ಹೊಡಿಬೇಕು. ಈ ಐದು ಪ್ರಸಂಗಗಳನ್ನಿಟ್ಟು ಹೋರಾಟಗಳು ಪ್ರಾರಂಭ ಆಯಿತು. ಯಾಕೆ? ಇಡೀ ದೇವಸ್ ಇಡೀ ರಾಜ್ಯದಲ್ಲಿ ಇಷ್ಟು ಆದಾಯಗಳಿರ್ತಕ್ಕಂಥ ಎಲ್ಲ ದೇವಸ್ಥಾನಗಳು ಸರ್ಕಾರದ ಸೌಮ್ಯಕ್ಕೆ ಒಳಪಟ್ಟಿದೆ. ಅದರ ಪರಿಸ್ಥಿತಿಗಳೇನು ನಾನು ವಿವರಣೆ ಕೊಡೋದಕ್ಕೆ ಹೋಗುವುದಿಲ್ಲ. ಆದರೆ ಧರ್ಮಸ್ಥಳವನ್ನು ಯಾಕೆ ಹೊಡಿಬೇಕು ಕೇಳಿದರೆ, ಈ ರಾಜ್ಯದಲ್ಲಿ ಮೊದಲ ಬಾರಿಗೆ ಸ್ತ್ರೀ ಶಕ್ತಿಗೆ ಶಕ್ತಿಯಾಗಿ ನಿಂತು, ಮಹಿಳೆಯರ ಧ್ವನಿಗೆ ಧ್ವನಿಯಾಗಿ ನಿಂತು, ಈ ಮೈಕ್ ಒಂದು ಹಾಡನ್ನು ಹೇಳ್ತದೆ. ಆ ಹಾಡು ಎಷ್ಟು ಸುಂದರ ಇದೆ ಹೇಳಿದ್ರೆ, ಉಕ್ಕಿನಂತಹ ದೇಹವಿದೆ, ಸೆಟೆದು ನಿಲ್ಲುವ ಚೈತನ್ಯವಿಲ್ಲ, ಕಂಚಿನಂತಹ ಕಂಠವಿದೆ, ಮಾತನಾಡುವ ಹಕ್ಕೇ ಇಲ್ಲ. ಏನು ಈ ಇದಕ್ಕೆ ಕಬ್ಬಿಣದ ಸರಾಕೆ ಇದೆ, ಆ ಮಧ್ಯಕ್ಕೊಂದು ಕುಟ್ಟಿ ಇಟ್ಟರೆ ಮಾತ್ರ ಅದು ನೇರ ನಿಲ್ಲುತ್ತೆ.
ಉಕ್ಕಿನಂತಹ ದೇಹ ಇದೆ, ಸೆಟೆದು ನಿಲ್ಲಿಕ್ಕೆ ಆಗ್ತಾ ಇಲ್ಲ. ಕಂಚಿನಂತ ಕಂಠ ಇದೆ, ಮಾತನಾಡುವ ಹಕ್ಕೇ ಇಲ್ಲ. ಕಂಠ ದೊಡ್ಡದಿದೆ, ನಾನು ಮಾತನಾಡಿದ್ರೆ ಮಾತ್ರ ಶಬ್ದ ದೊಡ್ಡದಾಗ್ತದೆ, ಯಾರಾದರೂ ಮಾತನಾಡಿದ್ರೆ ಮಾತ್ರ ಅದರ ಕಂಠ ದೊಡ್ಡದಾಗ್ತದೆ, ಇಲ್ಲಾಂದ್ರೆ ಕಂಠ ಇಲ್ಲ. ಮಹಿಳೆಯರು ಈ ಜಿಲ್ಲೆಯಲ್ಲಿ ಹೀಗೆ ಇದ್ರು. ಆ ಮಹಿಳೆಯರಿಗೆ ಸ್ವಾಭಿಮಾನದ ಬದುಕನ್ನು ಕೊಟ್ಟು ಆ ಮಹಿಳೆಯರ ಧ್ವನಿಯಾಗಿ ಆ ಮಹಿಳೆಯರ ಹಕ್ಕನ್ನು ಹಿಡಿದಿಟ್ಟ ಮೊದಲ ದೇವಸ್ಥಾನ ಅದು ಧರ್ಮಸ್ಥಳ ಅನ್ನೋ ಸ್ವಸಹಾಯ ಸಂಘದ ಮುಖಾಂತರವಾಗಿ ಮೊದಲ ಬಾರಿಗೆ ಮಹಿಳೆಯರಿಗೆ ಸ್ವರವನ್ನು ಕೊಟ್ಟರೆ, ಧ್ವನಿಯನ್ನು ಕೊಟ್ಟರೆ ಮೊದಲ ಜಾಗೃತಿಯ ಕಾರ್ಯವನ್ನು ಮಾಡಿದ್ದು ಧರ್ಮಸ್ಥಳ. ಎರಡನೇದು, ವಿವೇಕಾನಂದರು ಬಹಳ ಸುಂದರವಾಗಿ ವರ್ಣನೆಯನ್ನು ಮಾಡ್ತಾರೆ, ಭಗವಂತನನ್ನ ಎಲ್ಲಿ ಕಾಣು, ಭಗವಂತನನ್ನ ಗರ್ಭಗುಡಿಯಲ್ಲಿ ಕಾಣಬೇಡ ನೀನು. ಯಾರು ಕಷ್ಟದಲ್ಲಿದ್ದಾರ, ಯಾರ ಮನೆಯಲ್ಲಿ ಕಣ್ಣೀರಿರುತ್ತಾ ಆ ಕಣ್ಣೀರನ್ನು ಒರೆಸುವುದೇ ನಿಜವಾಗಿರ್ತಕ್ಕಂಥ ಭಗವಂತನ ಪೂಜೆ. ಧರ್ಮಸ್ಥಳದ ಕಾವಂದ್ರ ಅದನ್ನು ಕಂಡ್ರು. ಮನೆ ಮನೆಗಳಲ್ಲಿ ಕುಡಿತದ ಚಟಕ್ಕೆ ಒಳಗಾಗಿ ಮನೆಯಲ್ಲಿ ಮಡದಿಗೆ ಕಷ್ಟವನ್ನು ಕೊಟ್ಟು ಮಕ್ಕಳನ್ನ ಬೀದಿ ಪಾಲು ಮಾಡಿ ಆ ಮಕ್ಕಳ ಕಣ್ಣೀರನ್ನು ನೋಡಿದ್ರು. ಅವರ ವ್ಯಸನ ಮುಕ್ತ ಸಮಾಜಕ್ಕೆ ಜನಜಾಗೃತಿ ಶಿಬಿರದ ಮುಖಾಂತರ ಅದ್ಭುತವಾಗಿರ್ತಕ್ಕಂಥ ಕಾರ್ಯವನ್ನು ಮಾಡಿದ್ದು ಧರ್ಮಸ್ಥಳ. ಈ ರಾಜ್ಯದಲ್ಲಿ ಮೊದಲ ಪ್ರಯೋಗ ಧರ್ಮಸ್ಥಳ. ಹಾಗಾಗಿ ವ್ಯಸನ ಮುಕ್ತ ಸಮಾಜದ ರೂಪಣೆ ಮಾಡಿದರು. ಮಹಾತ್ಮ ಗಾಂಧಿ ಕಂಡಿರ್ತಕ್ಕಂಥ ಕನಸು ನನಸು ಮಾಡಿದರು. ಈ ರಾಜ್ಯದಲ್ಲಿ ಒಂದು ಪರಿವರ್ತನೆ ಯುಗ ಪ್ರಾರಂಭ ಆಯಿತು. ಮೊದಲ ಜನಜಾಗೃತಿಯ ಮುಖಾಂತರವಾಗಿ ಬೆಳ್ತಂಗಡಿ ತಾಲೂಕಿನಲ್ಲಿ ವ್ಯಸನ ಮುಕ್ತ ತಾಲೂಕನ್ನಾಗಿ ಮಾಡಿದರು. ಆ ನಂತರದ ದಿನಗಳಲ್ಲಿ ರಾಜ್ಯದಲ್ಲಿ ಪ್ರಾರಂಭ ಆಯಿತು. ಆಗಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಯಡಿಯೂರಪ್ಪನವರು ಸನ್ಮಾನ್ಯ ವೀರೇಂದ್ರ ಹೆಗ್ಗಡೆ ಅವರ ಮಾತನ್ನು ಕೇಳಿ ಈ ರಾಜ್ಯದಲ್ಲಿ ಸಾರಾಯಿ ನಿಷೇಧ ಮಾಡಿದ್ರೆ ಅದಕ್ಕೆ ಧರ್ಮಸ್ಥಳ ಪ್ರಯೋಗ, ಧರ್ಮಸ್ಥಳದ ಆದರ್ಶ ಕಾರಣ ಆಗಿದೆ. ಮೂರನೇದು ಯೋಚನೆ ಮಾಡಿ, ಒಂದು ದೇವಸ್ಥಾನ ಧರ್ಮೋತ್ಥಾನ ಟ್ರಸ್ಟ್ ಅನ್ನುವಂಥ ಟ್ರಸ್ಟ್ ಅನ್ನು ಮಾಡಿ, ಆ ಧರ್ಮೋತ್ಥಾನ ಟ್ರಸ್ಟಿನ ಮುಖಾಂತರ ಇಲ್ಲಿಯವರೆಗೆ ಎರಡು ದೇವ ಸಾವಿರ ದೇವಸ್ಥಾನಗಳ ಜೀರ್ಣೋದ್ಧಾರವನ್ನು ಮಾಡಿದ ಮೊದಲ ಏಕೈಕ ದೇವಸ್ಥಾನ ಅದು ಧರ್ಮಸ್ಥಳದ ಮಂಜುನಾಥನ ಸಾನ್ನಿಧ್ಯ. ಮಂಜುನಾಥನ ಸಾನ್ನಿಧ್ಯ ಎರಡು ಸಾವಿರ ದೇವಸ್ಥಾನಗಳ ಪರಿವರ್ತನೆ ಮಾಡಿದ್ದಾರೆ. ಭೂತಸ್ಥಾನಗಳ ಪರಿವರ್ತನೆ ಆಗಿದೆ, ದೈವಸ್ಥಾನಗಳ ಪರಿವರ್ತನೆ ಆಗಿದೆ, ಹಳ್ಳಿಯಲ್ಲಿರ್ತಕ್ಕಂಥ ಮಠಗಳ ಪರಿವರ್ತನೆ ಆಗಿದೆ, ಜೀನ ಬಸ್ತಿಗಳ ಪರಿವರ್ತನೆಗಳಾಗಿದೆ. ಕೇವಲ ಹಿಂದೂ ಮಠಗಳಿಗೆ ಮಾತ್ರ ಅಲ್ಲ, ಕ್ರೈಸ್ತ ಚರ್ಚಿಗಳಿಗೆ ಮತ್ತು ಮಸೀದಿಗಳಿಗೆ ಹಣ ಕೊಟ್ಟಿದ್ರೆ ಅದು ಧರ್ಮಸ್ಥಳದ ಮಂಜುನಾಥನ ಕ್ಷೇತ್ರದಿಂದ ಅನ್ನತಕ್ಕಂಥದ್ದನ್ನು ಒಪ್ಪಬೇಕಲ್ಲ. ಬಂಧುಗಳೇ, ಒಂದ್ಸಾರಿ ಯೋಚನೆ ಮಾಡಿ. ಧರ್ಮಸ್ಥಳದ ಹೆಸರಿನಲ್ಲಿ ಶಿಕ್ಷಣಕ್ಕೆ ಅವಕಾಶಗಳನ್ನು ಕೊಟ್ಟರು. ಅದರ ಮುಖಾಂತರವಾಗಿ ಶಾಲೆಗೆ ಹೋಗತಕ್ಕಂಥ ಮಕ್ಕಳಿಗೆ ಸ್ಕಾಲರ್ಶಿಪ್ಗಳನ್ನು, ಸ್ವಸಹಾಯ ಸಂಘದ ಸದಸ್ಯರ ಮಕ್ಕಳಿಗೆ ಸ್ಕಾಲರ್ಶಿಪ್ ಅನ್ನು ಕೊಟ್ಟ ಮೊದಲ ದೇವಸ್ಥಾನ ಧರ್ಮಸ್ಥಳ. ರಾಷ್ಟ್ರೀಕೃತ ಬ್ಯಾಂಕ್ಗಳು ಶೈಕ್ಷಣಿಕ ಸಾಲವನ್ನು ಕೊಡುವ ಮೊದಲು ಪ್ರಯೋಗ ಮಾಡಿದ್ದಿದ್ರೆ ಅದು ಧರ್ಮಸ್ಥಳ. ಶೈಕ್ಷಣಿಕ ಸಾಲವನ್ನು ನಮ್ಮ ಸ್ವಸಹಾಯ ಸಂಘದ ವಿದ್ಯಾರ್ಥಿಗಳಿಗೆ ಕೊಟ್ಟರು, ಮೊದಲ ಪ್ರಯೋಗ ಧರ್ಮಸ್ಥಳ.
ಕೃಷಿ ಸಮ್ಮೇಳನಗಳನ್ನು ಮಾಡುವುದರ ಮುಖಾಂತರ ಹಳ್ಳಿ ಹಳ್ಳಿಯ ಕೃಷಿಕರ ಬದುಕಿಗೆ ಆಧಾರವಾಗಿ ನಿಂತು ಕೃಷಿಯ ಮೇಲೆ ನಂಬಿಕೆ ಬರುವಂತೆ ಮಾಡಿದ ಮೊದಲ ದೇವಸ್ಥಾನ ಅದು ಧರ್ಮಸ್ಥಳದ ಮಂಜುನಾಥನ ಸಾನ್ನಿಧ್ಯ. ಸಿರಿಯಂತಹ ಸಂಸ್ಥೆಗಳನ್ನು ಬೆಳೆಸಿ ಹತ್ತಾರು ಜನರ ಜೀವನಗಳನ್ನು ಸ್ವ ಉದ್ಯೋಗದ ಮುಖಾಂತರ ಅವರ ಮನೆಯನ್ನು ಬೆಳಗಿಸಿದ್ದಿದ್ರೆ ಅದು ಧರ್ಮಸ್ಥಳ. ಹಾಗಾಗಿ ಹೇಳಿದೆ, ಇವತ್ತು ಪರಿವರ್ತನೆಗೆ ರಾಜ್ಯದಲ್ಲಿ ಕೊಡುಗೆ ಧರ್ಮಸ್ಥಳ ಪವಿತ್ರವಾಗಿರ್ತಕ್ಕಂಥ ಕಾರ್ಯವನ್ನು ಮಾಡಿದೆ. ಇವತ್ತು ಆಸ್ಪತ್ರೆಗಳನ್ನು ತೆರೆದಿದೆ, ಮೆಡಿಕಲ್ ಕಾಲೇಜುಗಳನ್ನು ತೆಗೆದಿದೆ, ಇಂಜಿನಿಯರಿಂಗ್ ಕಾಲೇಜುಗಳನ್ನು ತೆಗೆದಿದೆ, ಹತ್ತಾರು ಹೈಸ್ಕೂಲ್ಗಳನ್ನು ತೆರೆದಿದೆ, ಶೈಕ್ಷಣಿಕ ಕ್ರಾಂತಿಯನ್ನು ಮಾಡಿದೆ. ಹಾಗಾಗಿ ಧಾರ್ಮಿಕದಿಂದ ಹಿಡಿದು ಸಾಮಾಜಿಕ ಪರಿವರ್ತನೆಯನ್ನು ಮಾಡಿದ ಈ ರಾಜ್ಯದ ಮೊತ್ತ ಮೊದಲ ದೇವಸ್ಥಾನ ಅದು ಧರ್ಮಸ್ಥಳ. ಹಾಗಾಗಿ ನಂಬಿಕೆ, ನಡವಳಿಕೆ, ನಡಾವಳಿಗಳನ್ನು ಉಳಿಸಿಕೊಂಡು ಸಂಪ್ರದಾಯಕ್ಕೆ ಚ್ಯುತಿ ಬಾರದ ರೀತಿಯಲ್ಲಿ ಆಡಳಿತವನ್ನು ನಡೆಸುವ ಧರ್ಮಸ್ಥಳವನ್ನು ಬಗ್ಗಿಸಬೇಕು, ಅದರ ಮುಖಾಂತರ ಆ ಹೆಸರನ್ನು ನಾಶ ಮಾಡಬೇಕು ಅಂತ ಈ ಪ್ರಯೋಗಗಳು ಪ್ರಾರಂಭ ಆಗಿದ್ದಾವೆ. ಹಾಗಾಗಿ ಇವತ್ತು ನಮ್ಮ ಕೇಶವಗೌಡರು ಹೇಳಿದಂತೆ ಸೌಜನ್ಯ ಪ್ರಕರಣದಿಂದ ಪ್ರಾರಂಭ ಆಯಿತು. ಬಂಧುಗಳೇ, ಇಲ್ಲಿ ಕೂತವರಲ್ಲಿ ಎಲ್ಲರಲ್ಲೂ ಕೈ ಮುಗಿದು ಹೇಳ್ತಾ ಇದ್ದೇನೆ, ನನ್ನನ್ನು ಸೇರಿಸಿ, ವೇದಿಕೆಯಲ್ಲಿರುವ ಎಲ್ಲರನ್ನೂ ಸೇರಿಸಿ, ನಿಮ್ಮನ್ನು ಸೇರಿಸಿ, ನಮ್ಮ ಒಂದು ಒಂದು ಒಕ್ಕರಳ ಪ್ರ ಇದು ಏನು ಹೇಳಿದ್ರೆ ಸೌಜನ್ಯಳಿಗೆ ನ್ಯಾಯ ಸಿಗಲೇಬೇಕು, ಅದರಲ್ಲಿ ಎರಡು ಪ್ರಶ್ನೆ ಇಲ್ಲ. ಸೌಜನ್ಯಳಿಗೆ ನ್ಯಾಯ ಸಿಗಬೇಕು ಹೇಳುವುದರಲ್ಲಿ ನಾವು ಮೊದಲಿಗರು. ಆದರೆ ನ್ಯಾಯ ಎಲ್ಲಿ ಸಿಗಬೇಕು? ನ್ಯಾಯಕ್ಕಾಗಿ ಹೋರಾಟವನ್ನು ಎಲ್ಲಿ ಮಾಡಬೇಕು? ನ್ಯಾಯದ ಹೆಸರಿನಲ್ಲಿ ಒಂದು ಧರ್ಮಕ್ಷೇತ್ರಕ್ಕೆ ಅಪಚಾರ ಆಗಬೇಕಾ? ನ್ಯಾಯದ ಹೆಸರಿನಲ್ಲಿ ಧರ್ಮದ ಕಣ್ಣೀರು ಒರೆಸಿರ್ತಕ್ಕಂಥ ಒಬ್ಬ ಕಾವಂದರ ಹೆಸರುಗಳು ಕಳಂಕಕ್ಕೆ ಬರಬೇಕಾ? ಯೋಚನೆ ಮಾಡಿ. ನ್ಯಾಯ ಸಿಗಬೇಕು ಅಂತ ಹೇಳ್ತಕ್ಕಂಥ ಹೋರಾಟ, ಆ ತಾಯಿಯ ಜೊತೆಗೆ ನಾವಿದ್ದೇವೆ. ಹಾಗಾಗಿ ಹೇಳಿದೆ, ಇವತ್ತು ಧರ್ಮಸ್ಥಳದ ಹೋರಾಟ ಸೌಜನ್ಯಳಿಂದ ಪ್ರಾರಂಭ ಆಯಿತು. ಇವತ್ತು ಅಣ್ಣಪ್ಪ ಎದ್ದು ನಿಂತಿದ್ದಾನೆ, ಮಂಜುನಾಥ ಎದ್ದು ನಿಂತಿದ್ದಾನೆ. ಹಾಗಾಗಿ ರುಂಡಗಳು ಬಂದಿದ್ದಾವೆ. ಶಿವ ರುಂಡವನ್ನು ಹಿಡದೆ ನಟರ ನಟನೆಯನ್ನು ಮಾಡತಕ್ಕಂಥವ, ರುಂಡದಲ್ಲೇ ಆಡತಕ್ಕಂಥವಾಗ. ಹಾಗಾಗಿ ಇವತ್ತು ಸತ್ಯವನ್ನ ರುಂಡದ ಬಾಯಲ್ಲಿ ಬಿಡಿಸ್ತಾ ಇದ್ದಾನೆ. ಇವತ್ತು ಅಲ್ಲಿ ಅನ್ಯಾಯ ಆಗಿದೆ ಅಂತ ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆ ಅವರು ಹೇಳ್ತಾ ಇಲ್ಲ, ಅಲ್ಲಿ ಸುಳ್ಳು ಹೇಳಿದ್ದಾರೆ ಅಂತ ಪೊಲೀಸರು ಹೇಳ್ತಾ ಇಲ್ಲ, ಅಲ್ಲಿ ಇಂತಹ ಸುಳ್ಳು ಪ್ರಚಾರಗಳಾಗಿದ್ದಾವೆ ಅಂತ ಪೊಲೀಸ್ ಅಧಿಕಾರಿಗಳು ಹೇಳಿದ್ದಲ್ಲ, ಸರ್ಕಾರ ಹೇಳಿದ್ದಲ್ಲ. ಯಾರು ಸುಳ್ಳನ್ನ ಸೃಷ್ಟಿ ಮಾಡಿದ್ದಾರ ಅವರ ಬಾಯಲ್ಲಿ ಬಂದಿದೆ, ನಾವು ಮಾಡಿದ್ದೆಲ್ಲವೂ ಸುಳ್ಳು. ಹಾಗಾಗಿ ಮಂಜುನಾಥ ಎದ್ದು ನಿಂತಿದ್ದಾನೆ, ಅಣ್ಣಪ್ಪ ಎದ್ದು ನಿಂತಿದ್ದಾನೆ, ಸುಳ್ಳುಗಾರರ ಬಾಯಲ್ಲಿ ಸತ್ಯವನ್ನ ಬೀಳಿಸ್ತಾ ಇದ್ದಾನೆ, ಸತ್ಯವನ್ನ ಬಿಂಬಿಸ್ತಿದ್ದಾನೆ. ಹಾಗಾಗಿ ಸುಜಾತ ಭಟ್ ಬಂದು ಮದುವೆ ಆಗದೆ ಆ ತಾಯಿಗೆ, ಗಂಡನೇ ಇಲ್ಲದೆ ಆ ತಾಯಿಗೆ, ಮನೆ ಇಲ್ಲದ ಆ ತಾಯಿಗೆ ಮಕ್ಕಳದ್ದು ಅನನ್ಯ ಹೇಗೆ? ಕರ್ಣನ ಸೂತ್ರವಾದು ಮಂತ್ರದಲ್ಲಿ ಹುಟ್ಟಿದ್ದ.
ಮಂತ್ರದಲ್ಲಿ ಹುಟ್ಟಿದ್ದ ಆ ಮಗು. ಹಾಗಾಗಿ ಹೇಳಿದೆ, ಇವತ್ತು ಅವಳ ಬಾಯಿಯಲ್ಲಿ ಬಂದಿದೆ, ನಾನು ಸುಳ್ಳು ಹೇಳಿದ್ದೇನೆ. ಯಾರೋ ಚಿನ್ನಯ್ಯ ಭೀಮ, ಇವತ್ತು ಭೀಮ ಜೈಲಿಗೆ ಹೋಗುವಾಗ ಸತ್ಯ ಹೇಳಿದ್ದಾನೆ, ನಾನೆಲ್ಲ ಮಾಡಿದ್ದು ನಾಟಕ ಹೇಳಿದರೆ ಮಂಜುನಾಥ ಸತ್ಯ ಹೇಳಿಸ್ತಾ ಇದ್ದಾನೆ, ಅನ್ನಪ್ಪ ಸತ್ಯ ಹೇಳಿಸ್ತಾ ಇದ್ದಾನೆ. ಪ್ರಾರಂಭ ಆಗಿದೆ, ಸುಳ್ಳು ವಿಜೃಂಭಣೆ ಮುಗಿದಿದೆ, ಸತ್ಯದ ಮಾತು ನಡೀತಾ ಇದೆ. ಧರ್ಮಸ್ಥಳ ಮತ್ತೆ ಎದ್ದು ನಿಲ್ಲುತ್ತೆ. ಕಾವಂದರಿಗೆ ಮಾಡಿರ್ತಕ್ಕಂಥ ಪವಿತ್ರ ಮತ್ತೆ ಕಾವಂದರು ರಾಮನಾಗಿ ಬೆಳಗ್ತಾರೆ ಅನ್ನತಕ್ಕಂಥ ವಿಶ್ವಾಸ ಇದೆ. ಹಾಗಾಗಿ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಬಂದಿರುವ ನಿಮಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಧರ್ಮಸ್ಥಳದ ಧರ್ಮ ಜಾಗೃತಿಯ ಒಟ್ಟಿಗೆ, ಇಡೀ ಹಿಂದೂ ಸಮಾಜಕ್ಕೆ ಆಗಿರ್ತಕ್ಕಂಥ ಅಪಮಾನದ ಒಟ್ಟಿಗೆ ಆ ನ್ಯಾಯಕ್ಕಾಗಿ ನಾವು ಹೋರಾಟ ಮಾಡ್ತೇವೆ. ಇವತ್ತು ಧರ್ಮಸ್ಥಳ, ನಾಳೆ ಸುಬ್ರಹ್ಮಣ್ಯ, ನಾಡ್ದು ಕಟೀಲು, ನಾಡ್ದು Kadaba, ಹೀಗೆ ಎಲ್ಲ ದೇವಸ್ಥಾನಕ್ಕೆ ಬರಬಹುದು. ಹಾಗಾಗಿ ಇಡೀ ಹಿಂದೂ ಸಮಾಜ ಎದ್ದು ನಿಂತಿದೆ. ಮುಂದಿನ ದಿನಗಳಲ್ಲಿ ಇನ್ನು ಧರ್ಮಸ್ಥಳದಿಂದ ಮುಂದಕ್ಕೆ ಬರಬಾರದು ಇಂಥ ಘಟನೆಗಳು. ಹಾಗಾಗಿ ನಾನು ದಿನೇಶ ಮತ್ತು ಗಣೇಶ ಕೈಕೂರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಬಹಳ ಅದ್ಭುತವಾಗಿರ್ತಕ್ಕಂಥ Kadaba ತಾಲೂಕಲ್ಲಿ ನೀವು ಸಮಾವೇಶ ಮಾಡಿದಿರಿ, ಇಡೀ ಸಮಾಜವನ್ನು ನಿಲ್ಲಿಸಿದ್ರಿ. ಸ್ವಾಮೀಜಿಗಳು ಹೇಳಿದಾಗೆ ದಿನೇಶ್ ಮೆದು ಇವತ್ತು ಗಟ್ಟಿಯಾಗಿರುವ ದಿನೇಶ್ ಆಗಿ ಎದ್ದು ನಿಂತಿದ್ದಾರೆ. ಹಾಗಾಗಿ ಇಡೀ ಸಮಾಜವನ್ನು ಸೇರಿಸುವ, ಇಡೀ ಸಮಾಜದ ಸಂಘಟನೆಯನ್ನು ಮಾಡುವ, ಅದರ ಮುಖಾಂತರ ಧರ್ಮ ಏನು ಅಂತ ತಿಳಿಸುವ ಕೆಲಸವನ್ನ Kadabada ಧರ್ಮಾಭಿಮಾನಿಗಳಾಗಿರುವ ನೀವು ಮಾಡಿದ್ದೀರಿ ಅಂತ ಹೇಳ್ತಾ ನಿಮಗೆ ಅಭಿನಂದನೆ ಅಭಿವಂದನೆಗಳನ್ನು ಸಲ್ಲಿಸ್ತೇನೆ.